ಕಳೆದ ವೀಕೆಂಡ್ನಲ್ಲಿ ನಡೆದ ಕಿಚ್ಚ ಸುದೀಪ್ ಪಂಚಾಯಿತಿ ಕಟ್ಟೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಯಾದವು. ಈ ಸರಿ ಬಿಗ್ ಮನೆ ಮಂದಿಗೆ ಕ್ಲಾಸ್ ತಗೊಳ್ಳೋಕೆ ಅಂತ ಸೀರಿಯಸ್ ವಿಚಾರ ಏನೂ ಇಲ್ಲ ಅಂತ ನಾವೆಲ್ಲ ಅಂದ್ಕೊಂಡಿದ್ರೆ, ಕೆಲವರಿಗೆ ಕಿಚ್ಚ ನಾಜೂಕಿನ ಪಾಠ, ಇನ್ನು ಕೆಲವರಿಗೆ ಸೀರಿಯಸ್ ಪಾಠ ಹಾಗೂ ಮತ್ತೆ ಕೆಲವರಿಗೆ ಮಾರ್ಮಿಕವಾಗಿ ಕೆಲ ವಿಚಾರಗಳನ್ನ ತಲುಪಿಸಿ ಎಲ್ಲೂ ಬೋರ್ ಆಗದಂತೆ ಕ್ಯಾರಿ ಮಾಡಿದ್ರು. ಹೌದು, ಈ ಬಾರಿಯ ಪಂಚಾಯಿತಿ ಕೇವಲ ಕ್ಲಾಸ್ ತಗೊಳ್ಳೋದ್ರಲ್ಲಿ ಮುಗಿಯದೆ ಹಲವೆಡೆ ಹಾಸ್ಯ, ಕೆಲವೆಡೆ ವ್ಯಂಗ್ಯ ಹಾಗೂ ಕೆಲವೆಡೆ ಜಾಣತನದ ಬುದ್ಧಿಮಾತುಗಳಿಂದ ಒಂಥರ ಮಜವಾಗಿತ್ತು. ಇವೆಲ್ಲವುಗಳ ನಡುವೆ ಒಂದು ಸೀರಿಯಸ್ ಟಾಪಿಕ್ ಪ್ರಸ್ತಾಪವಾಯಿತು. ಅದೇ ಅಶ್ವಿನಿ ಗೌಡಗೆ ರಕ್ಷಿತಾ ಶೆಟ್ಟಿ ಚಪ್ಪಲಿ ತೋರಿಸಿದ ವಿಚಾರ. ಹೌದು, ಸ್ವಘೋಷಿತ ಪವರ್ ಕಾರ್ಡ್ ಅಶ್ವಿನಿ ಗೌಡ ತಮ್ಮ ಹಾಗೂ ಕಾವ್ಯ ನಡುವೆ ನಡೆದ ಜಗಳ, ಆ ನಡುವೆ ರಕ್ಷಿತಾ ಎಂಟ್ರಿ ಹಾಗೂ ಆಕೆ ತನ್ನೊಂದಿಗೆ ಮಾಡಿದ ಜಗಳಗಳನ್ನ ವಿವರವಾಗಿ ಹೇಳುತ್ತಾ ಹೋದ್ರು. ಈ ವೇಳೆ ಬಿಗ್ ಬಾಸ್ ಮನೆ ಮಂದಿ ಹಾಗೂ ಸುದೀಪ್ ಎಲ್ಲರೂ ಮಧ್ಯೆ ಇಂಟರಪ್ಟ್ ಮಾಡದೆ ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ರು. ಇದೇ ಕಾರಣಕ್ಕೋ ಏನೋ ಗೊತ್ತಿಲ್ಲ, ತಾನು ಹೇಳಿದ್ನೆಲ್ಲ ನಂಬ್ತಾರೆ ಅನ್ನೋ ಭ್ರಮೆಯಲ್ಲೋ ಅಥವಾ ಯಾರೂ ಯಾವುದನ್ನೂ ಗಮನಿಸಿರಲ್ಲ, ಬೇರೆಯವರ ಮೇಲೆ ಆರೋಪ ಹೊರಿಸಿ ಸಿಂಪತಿ ಗಿಟ್ಟಿಸಿಕೊಳ್ಳೋಣ ಅನ್ನೋ ಹುಚ್ಚು ಆಲೋಚನೆಯಲ್ಲೋ ಗೊತ್ತಿಲ್ಲ, ನಾಲಿಗೆಗೆ ಲಗಾಮಿಲ್ಲದಂತೆ ಇಲ್ಲ ಸಲ್ಲದ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಮೊದಲನೇದಾಗಿ ರಕ್ಷಿತಾ ನನಗೆ ಹಾಗೂ ಕಲಾವಿದರಿಗೆ ಅವಮಾನ ಮಾಡಿದ್ಲು, ಕಲಾವಿದರು ಮಾಡೋದು ನಾಟಕ, ಡ್ರಾಮಾ ಅಂತ ಕೆಳಗೆ ಹಾಕಿ ಮಾತನಾಡಿದ್ಲು ಅಂತ ಹೇಳಿದ್ರು. ಆಗ ಏನಪ್ಪ ಈ ಅಮ್ಮ ಈ ತರ ಹೇಳಿಕೆಯನ್ನ ತಿರುಚುತ್ತೆ ಅಂತ ಒಮ್ಮೆ ಶಾಕ್ ಆಯ್ತು. ಆದ್ರೆ ನಿಜಕ್ಕೂ ಈಕೆ ಸಾಮಾನ್ಯ ಮ್ಯಾನಿಪುಲೇಟರ್ ಅಲ್ಲ ಅಂತ ಅನಿಸಿದ್ದು ಈ ಚಪ್ಪಲಿ ತೋರಿಸಿದ ವಿಚಾರ ಬಂದಾಗ. ಹೌದು, ಜಗಳದ ನಡುವೆ ರಕ್ಷಿತಾ ನನಗೆ ಪದೇ ಪದೇ ಚಪ್ಪಲಿ ತೋರಿಸಿ ಅವಮಾನ ಮಾಡಿದ್ಲು ಅಂತ ದೊಡ್ಡ ಆರೋಪವೊಂದನ್ನ ಮಾಡಿದ್ರು. ಯಾರೂ ಕೂಡ ತುಟಿಕ್ ಪಿಟಿಕ್ ಅನ್ನೋದನ್ನ ಗಮನಿಸಿದ ಈಕೆ ಅಷ್ಟಕ್ಕೆ ನಿಲ್ಲಿಸದೆ ರಕ್ಷಿತಾ ನನಗೆ ನಾಲ್ಕು ಬಾರಿ ಚಪ್ಪಲಿ ತೋರಿಸಿದ್ಲು ಅಂತ ಲೆಕ್ಕ ಬೇರೆ ಹೇಳಿದ್ರು. ಆದ್ರೆ ನಮ್ಮಂತ ವೀಕ್ಷಕರಿಗೆ ಶಾಕ್ ಆಗಿದ್ದು ಈ ವಿಚಾರ ಪಂಚಾಯಿತಿಯಲ್ಲಿ ಚರ್ಚೆನೇ ಆಗದಿದ್ದಾಗ. ಅಲ್ಲಿ ಸುದೀಪ್ ಕೂಡ ಈ ವಿಚಾರದ ಬಗ್ಗೆ ಚರ್ಚೆ ಮಾಡ್ಲಿಲ್ಲ, ಯಾವುದೇ ಪ್ರಶ್ನೆ ಮಾಡ್ಲಿಲ್ಲ. ಈವನ್ ರಕ್ಷಿತಾ ಕೂಡ ನಾನು ಹಾಗೆ ಮಾಡ್ಲಿಲ್ಲ ಅಂತ ಸ್ಪಷ್ಟನೆ ಕೂಡ ನೀಡ್ಲಿಲ್ಲ. ಇತ್ತ ನೆಟ್ಟಿಗರು ಈ ಬಗ್ಗೆ ಸಾಲು ಸಾಲು ಕಾಮೆಂಟ್ಗಳನ್ನ, ಟ್ವೀಟ್ಗಳನ್ನ ಮಾಡಿ ಏನದು ಚಪ್ಪಲಿ ವಿಚಾರ, ಯಾಕೆ ಅದು ಚರ್ಚೆ ಆಗ್ಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೆ ಅಲ್ಲಿ ಯಾವುದಕ್ಕೂ ಉತ್ತರವಿರ್ಲಿಲ್ಲ. ಏನಿರಬಹುದು ಅವರವರಿಗೆ ಗೊತ್ತು. ಯಾರಾದ್ರೂ ಒಬ್ರು ಹೊರಗೆ ಬಂದಾಗ ಇಂಟರ್ವ್ಯೂಗಳಲ್ಲಿ ಬಾಯಿ ಬಿಡಬಹುದೇನೋ ಅನ್ಕೊಂಡ್ವಿ. ಆದ್ರೆ ಸದ್ಯ ರಿಲೀಸ್ ಆಗಿರೋ ಪ್ರೋಮೋಗಳಲ್ಲಿ ಒಂದು ಲೆಕ್ಕದಲ್ಲಿ ಇದಕ್ಕೆ ಕ್ಲಾರಿಟಿ ಸಿಕ್ಕಂತಾಗಿದೆ. ಹೌದು, ಧನುಷ್ ಹಾಗೂ ಗಿಲ್ಲಿ ಅಶ್ವಿನಿ ಮುಖಕ್ಕೆ ಮಸಿ ಬಳಿದು ಇದು ಸುಳ್ಳು ಆರೋಪ ಅಂತ ಹೇಳ್ತಾರೆ. ಆದ್ರೆ ಅತ್ತ ಅಶ್ವಿನಿ ಗೌಡ ಈ ಬಗ್ಗೆ ಏನೂ ಮಾತನಾಡದೆ ಸುಮ್ಮನೆ ನಿಂತಿರ್ತಾರೆ. ಅಷ್ಟರಲ್ಲೇ ಗೊತ್ತಾಗುತ್ತೆ ಇದು ಸುಳ್ಳು ಆರೋಪ.
ಘಟನೆಯನ್ನ ತಮಗೆ ಬೇಕಾದಾಗೆ ತಿರುಚಿದ್ದಾರೆ ಅನ್ನೋದು. ನನ್ನ ಪ್ರಕಾರ ಖಂಡಿತವಾಗಿಯೂ ಅಶ್ವಿನಿ ಗೌಡ ಆರೋಪ ಮಾಡಿದ ತಕ್ಷಣವೇ ಬ್ಯಾಕ್ ಸ್ಟೇಜ್ನಲ್ಲಿ ಈ ಬಗ್ಗೆ ಚರ್ಚೆಯಾಗಿರಬಹುದು. ಆದ್ರೆ ಈ ಆರೋಪವನ್ನ ಸುದೀಪ್ ತಳ್ಳಿ ಹಾಕಿರ್ತಾರೆ. ಬದಲಿಗೆ ಇದರಿಂದ ನಿಮ್ಮ ಮೇಲಿನ ಗೌರವ ಹಾಗೂ ನಿಮ್ಮ ಇಮೇಜ್ ತೀರಾ ಕೆಳಮಟ್ಟಕ್ಕೆ ಹೋಗುತ್ತೆ ಅಂತ ಬುದ್ಧಿ ಮಾತು ಹೇಳಿರ್ತಾರೆ. ಇಲ್ಲ ಅಂದಿದ್ರೆ ಇಂಥ ಗಂಭೀರ ಆರೋಪವನ್ನ ಸುದೀಪ್ ಚರ್ಚೆ ಮಾಡದೆ ಬಿಡ್ತಿರ್ಲಿಲ್ಲ. ಜೊತೆಗೆ ರಕ್ಷಿತಾ ಕೂಡ ಅದನ್ನ ವಿರೋಧ ಮಾಡದೆ ಸುಮ್ನಿರ್ತಿರ್ಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಬೇರೆಯವರ ಜಗಳದಲ್ಲಿ ಮಧ್ಯ ಹೋಗುವ ಅಶ್ವಿನಿ ಗೌಡ ಏ ಅಂದ್ರೆ ಎಗರಿ ಬೀಳುವ ಈಕೆ ರಕ್ಷಿತಾ ಚಪ್ಪಲಿ ತೋರಿಸಿದ್ದೇ ನಿಜವಾಗಿದ್ದಿದ್ದರೆ ಆ ಕ್ಷಣಕ್ಕೆ ಸುಮ್ಮನಿರುತ್ತಿರಲಿಲ್ಲ. ಎಂಥ ದೊಡ್ಡ ಸೀನ್ ಮಾಡ್ತಿದ್ರು ಅಂದ್ರೆ ಚಪ್ಪಲಿ ತೋರಿಸಿದವರಿಗೆ ಅದರಲ್ಲಿ ಹೊಡೆಯೋಕೆ ಹೋದ್ರೂ ಹೋಗ್ತಿದ್ರು. ಅಂಥದ್ರಲ್ಲಿ ಸುಮ್ಮನೆ ಇದ್ದು ಈ ವಿಚಾರವನ್ನ ನೇರವಾಗಿ ವೀಕೆಂಡ್ ಪಂಚಾಯಿತಿಯಲ್ಲಿ ಚರ್ಚಿಸುವಷ್ಟು ವ್ಯವಧಾನಿಯಂತೂ ಆಕೆ ಅಲ್ಲ. ಜಗಳದ ನಡುವೆ ಮಾತಿನ ಭರದಲ್ಲಿ ಅಶ್ವಿನಿಗೆ ಹೋಗು ಎಂದ ರಕ್ಷಿತಾ ತಕ್ಷಣವೇ ಸಾರಿ ಸಾರಿ ಹೋಗಿ ಅಂತ ಸರಿಪಡಿಸಿಕೊಂಡ್ರು. ಸೊ ಈಕೆ ಅಶ್ವಿನಿಗೆ ಚಪ್ಪಲಿ ತೋರಿಸಿಯೇ ಇಲ್ಲ ಅನ್ನೋದು ಇಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಯಾರದ್ದೋ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸಲು ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೂ ಬೀಳಬಹುದಾ? ಎಲ್ಲ ಲೈವಲ್ಲೇ ಇದ್ದೇ ಹೀಗೆ. ಇಲ್ಲವಾಗಿದ್ರೆ ಅದೆಷ್ಟು ಸುಳ್ಳು, ನಾಟಕ, ಮೋಸಗಳು ನಡೀತಿದ್ವು ಅನ್ನೋದು ದೇವರಿಗೆ ಗೊತ್ತು. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಆಹಾ ಬಿಟ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಗೂ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.